ವಿಶೇಷವಾಗಿ ಇವತ್ತು ಮಹಾಶಿವರಾತ್ರಿ. ಈ ಶಿವರಾತ್ರಿ ಆಚರಣೆ ಎಷ್ಟೋ ದಿನದ ಹಿಡಿದು ನಡೆಸ್ಕೊಂಡು ಬಂದದ್ದದ. ಇದಕ್ಕಾಗಿ ಎಲ್ಲ ಸದ್ಭಕ್ತರು, ಎಲ್ಲ ಗುರುಪುತ್ರರು, ಎಷ್ಟು ಮಂದಿ ಈ ಮಠದ ಗುರುಪುತ್ರರು ಅದಾರ, ಅವರು ಎಲ್ಲರೂ ಇವತ್ತಿನ ದಿನ ಇಲ್ಲಿಗೆ ಮುಕ್ಕಾಮ್ ಸಂಜೆಗೆ ಎಲ್ಲರೂ ಬರು ಬರ್ತಾರೆ. ಇಲ್ಲಿ ಮಹಾಪ್ರಸಾದ ಮತ್ತು ಪೂಜಾ ಮಹಾಪ್ರಸಾದ ಎಲ್ಲ ನಡ್ಕೊಂಡು ಬಂದದ್ದದ. ಈಗಿನ ಎಲ್ಲ ಸದ್ಭಕ್ತರು ಈಗಾಗಲೇ ಎಲ್ಲ ಎಲ್ಲ ಸುತ್ತಿನ ಹಳ್ಳಿ ಮಂಡಳಿ ಎಲ್ಲರೂ ಬಂದು ಸೇವಾ ಮಾಡ್ಲಕ್ಕ ಎಲ್ಲರೂ ಬಂದಾರ, ಭಾಗಿಯಾಗ್ಯಾರ. ಹಿರೇ ಮುತ್ತಿಯವರು ಹತ್ತಿದ್ರು ನಮಗೆ ಹಿಂದೆ, ಏನಪ್ಪ ಮಡ್ಯಾಣ ಶಿವರಾತ್ರಿ ಅಂದ್ರೆ ಅದು ಅದೇನು ಭಾಳ ಅದರ ಅದ್ಭುತಪ್ಪ ಅದ್ರದ್ದು. ಆ ಶಿವನ ಬಾಗಿಲನೇ ತೆರೆದಿರ್ತದ. ಅದಕ್ಕೆ ಒಂದು ಹಿಂಗೆ ಒಂದು ಟೈಮ್ ಬಂತು. ಬಂದ ಸಮಯದೊಳಗೆ ಏನಂದ್ರು ಅಪ್ಪವರು, ಫುಲ್ ಆನಂದ ಆಗಿದ್ರು ಮಸ್ತ. ಇವತ್ತು ನಾ ನಮ್ಮಪ್ಪನ್ನ ನೋಡೇ ಬೇಕನ್ನೋ ನಂದು ಇಚ್ಛೆ ಆಗ್ಯದ. ನಾನು ಮರಳಪ್ಪ ಮುತ್ಯಂದು ಗದ್ಗಿ ತೆಗೆದು ನೋಡ್ಬೇಕನ್ನೋ ಆಸೆ ಅದ, ನಾ ನೋಡಿಬಿಡ್ತೀನಿ ಮಡಿ ಅಣ್ಣ ಅಂದರು.
ಹಾಂ ಹಾಂ
ಯಪ್ಪ ನೋಡಪ್ಪ, ನಾವು ನಿನಗೇನು ಹೇಳಕ್ಕೆ ಆಗೋದಿಲ್ಲ, ನಿನ್ನ ಇಚ್ಛೆ ಹ್ಯಾಂಗೆ ಬರ್ತದ ಹಂಗೆ ಮಾಡಪ್ಪ ಅಂದೆವು. ಇಲ್ಲಪ್ಪ, ನಾ ಇವತ್ತು ಅಪ್ಪನ್ನ ನಾ ನೋಡಲೇಬೇಕಾಗ್ಯದ, ನಾ ಬಂದದ್ದು ಒಂದು ಸ್ವಾರ್ಥ, ನಾ ನೋಡೇಬೇಕಂದ. ಯಾಕಾಗಲ್ಲಪ್ಪ ನೋಡು ಅಂತ ಹೇಳಿದ್ರೆ ಅವತ್ತಿನ ದಿನ ಅವರು ಆ ಬಾಗಿಲ ತೆಗೆದು ಶಿವರಾತ್ರಿ ದಿನ ರಾತ್ರಿ ಒಂದು ಗಂಟೆಗೆ ಬಾಗಿಲ ತೆಗೆದು ಭಜನಾ ನಡೆದಿತ್ತು ಜಾಗರಣಿ. ಒಂದು ಗಂಟೆಗೆ ಬಾಗಿಲ ತೆಗೆದು ಒಂದಿಷ್ಟು ತುಪ್ಪ ತೊಂಬಾರಿಪ್ಪ ಅಂತ ಹೇಳಿದರು. ತುಪ್ಪ, ಬತ್ತಿ, ಒಂದು ಪಣತಿ. ಆ ಬಾಗಿಲ ತೆಗೆದು ತುಪ್ಪದ್ದು ದೀಪ ಹಚ್ಚಿ ಅದರೊಳಗೆ ಇಟ್ಟು ನಮಸ್ಕಾರ ಮಾಡಿ ಒಂದು ರುದ್ರಾಕ್ಷಿ ಸರದು ಗುಂಪಿತ್ತಲ್ಲಿ, ಅದೊಂದು ಹಿಂಗೆ ಹಗರದ ಒಂದು ರುದ್ರಾಕ್ಷಿ ತೊಗೊಂಡು ಹಿಂಗೆ ನೋಡಿದ್ರೆ ಅದನ್ನು, ಆಹಾ ಇದು ನಮ್ಮಪ್ಪ ನನ್ನ ಸಲಾಗೆ ಇಟ್ಟಾನಂತ ಹೇಳಿ ತೊಗೊಂಡು ಆ ಕೊಳ್ಳಾಗ ಹಾಯ್ಕೊಂಡು ನಮಸ್ಕಾರ ಮಾಡಿದರು. ಮಾಡಿ ಕಿಶಿಂದ ಬಂದರು. ಮತ್ತು ಅದಕ್ಕೆ ಹಾಂ ಎತ್ತಿಡ್ರಪ್ಪ ಕಲ್ಲ. ಅವ್ರೊಬ್ಬರೇ ನೋಡಿದವ್ರು, ನಾವು ಸಂಗಾಟ ಇದ್ರೂ ಅಲ್ಲಿ ನಮಗೆ ಯಾರಿಗೇ ನೋಡ್ಲಾಕ ಆಗಿಲ್ಲ ಅದು.
ಹೌದು, ಸತ್ಯ ಮಾತು.
ಇನ್ನೊಂದು
ಎಷ್ಟು ವರ್ಷ ಆಯ್ತು ಅದು ನೋಡಿದ್ದು?
ಅದು ಈಗ ನಲವತ್ತು ನಲವತ್ತೈದು ವರ್ಷ ಆಗ್ಯದ, ನಲವತ್ತೈದು ವರ್ಷ ಆಗ್ಯದ.
ನೀ ಆಟ ತೆಗಿಬೇಡ, ಆಟ ಮಾತಾಡಬಾರ್ದು.
ಅದು ಇನ್ನೂ ಮುಂದೆ ಜಾಸ್ತಿ.
ಹ್ಞೂ ಇನ್ನ ಏನಾದ್ರ ಮುಂದೆ ಏನು ನಲವತ್ತೈದು ವರ್ಷ
ನೀ ಮಾ ತರಬಾರ್ದು, ಆಟ ಮಾತಾಡ್ಬಾರ್ದು. ಮಾತಾಡೋತ್ನಾಗ ಆಟ ತರಬಾರ್ದು.
ನೋಡಿದರು. ಮುಂದೆ ಯಪ್ಪ ಏನೇ ಅಲ್ಲಿ ನಾ ಬಂದದ್ಕೆ ಸ್ವಾರ್ಥಕ್ಕಾಯ್ತು ಅಪ್ಪ, ನನ್ನ ಗಂಡ ಗಟ್ಟೊಳವದಾನ, ಏನೇನು ಮಾಡ್ಯಾಣ ಎದು ಎದ್ರದ್ದು ಭಯ ಇಲ್ಲ, ನನ್ನ ಗಂಡ ಗಟ್ಟೊಳವದಾನ ಅಂತ ಇದನ್ನೇ ಹಿಂಗೆ ಹೇಳ್ಕೋತ ಸಾರ್ಕೋತ ಬಂದರು. ಮತ್ತು ವಿಶೇಷವಾಗಿ ಮತ್ತೆ ಶಿವೋಗ ಮತ್ತೆ ಬಂತು ಬಂತು ನಾ ಇನ್ನೊಂದು ಉಳ್ದದಪ್ಪ ಕೆಲಸ, ನಾ ಅದನ್ನು ನಾ ಮಾಡಲೇಬೇಕೀಗ. ಯಪ್ಪ ಮತ್ತೇನು ಉಳ್ದದ ಕೆಲಸ? ಇಲ್ಲಪ್ಪ, ಏನೋ ಒಂದು ದೊಡ್ಡ ಕೆಲಸ ಅದ. ಏನದ ಅದು ಕೆಲಸ? ಹಿಂದೆ ಅಲ್ಲಿ ಆ ಕೂಡ್ಲಿಗಿ ಯಾವ ಬಾವ ಅವರು ಮನ್ಸ ಮಾಡಿದ್ದು ಅಪ್ಪ ತೊಗೊಂಬಂದು ಜಂತಿ ಕಟ್ಯಾನ. ಮತ್ತು ಆ ಮನ್ಸದ ಮ್ಯಾಗ ಎಷ್ಟೋ ಮಂದಿ ಸತ್ತಾರ.
ಮಳ್ಳಪ್ಪ ಮುತ್ತೆ ಅದನ್ನು ಹಾಯ್ಕೊಂಡು ಮಲಗದಿಂದ ಮುಂದೆ ಆ ಮಂಚನೇ ತಂದು ಮಠಕ್ಕೆ ಒಪ್ಸ್ಯಾರ ಒಪ್ಸ್ಯಾರ.
ಇಲ್ಲಿ ಇಲ್ಲಿಗೆ ಹೋಗ್ತೀರ
ಆ ಮಂಚ ಇವತ್ತು ನಾನು ಹಾಯ್ಕೊಳ್ಳೋನೇಪ್ಪ, ನಾ ಇವತ್ತಿನ ದಿನ ನಾ ಅಲ್ಲಿ ಮಲ್ಕೊಳ್ಳೋನೇ ಅಂತೇಳಿ.
ಹಾಕೊಳ್ಳೋಣ.
ಮತ್ತು ಅದು ನಾವು ಯಪ್ಪ ಶಿವಾಯ ನಮಃ, ನೀನೇ ಸಾಕ್ಷಾತ್ ಮಡಿವಾಳನೇ ನೀನೇ ಇದೆಯಪ್ಪ, ನೀ ನಿನಗೆ ಹೆಂಗೆ ನಿನ್ನ ಮುಂದೆ ನಮಗೇನು ಮಾತಾಡೋದು ಆಗೋದಿಲ್ಲ, ಯಾಕಾಗಲ್ಲಪ್ಪ.
ಮಗಳಪ್ಪ ಮತ್ತೆ ಒಬ್ಬನೇ ಮನುಷ್ಯ
ಅದು ಪ್ಲ್ಯಾಸ್ಟಿಕ್ ಪಟ್ಟಿ ತರಿಸಿದ್ರು ಮತ್ತು ಮಂಚ ಹಣದಿದ್ದಿಲ್ಲ, ಸುಮ್ಮನೆ ಇತ್ತು ಮಂಚ. ಪ್ಲ್ಯಾಸ್ಟಿಕ್ ಬ ಪಟ್ಟಿ ಗಿಟ್ಟಿ ಹಾಕಿ ಅದನ್ನು ಬಿಗಿಸಿ ಎಲ್ಲ ಸಜ್ಜು ಮಾಡಿ ಮಂಚ ಹಾಯ್ಕೊಂಡು ಕೂತ್ರು. ಮಂಚ ಹಾಯ್ಕೊಂಡು ಆರಾಮ ಮತ್ತು ಆನಂದ ಮಾ ಆಗಿದ್ರು, ಮಸ್ತ್ ಆನಂದ ಆದರು. ಮತ್ತು ಒಂದು ತಾಸು ಒಂದು ನಿದ್ದೆನೂ ಮಾಡಿದರು. ಹೊತ್ತೊಂಡು ತನ ಮಂಚದ ಮ್ಯಾಗ ಕೂತ್ರು. ಬೆಳಗನ ಜಾಗರಣೆ ಆಯಿತು. ಆಯ್ತಪ್ಪ, ಇನ್ನು ಅಪ್ಪನ ಆಶೀರ್ವಾದ.
ಮುಗೀತೆಲ್ಲ.
ಅಪ್ಪ ಏನು ಮಾಡಿದ್ದ ಎಲ್ಲ ವಸ್ತು ನನಗೆ ಕೊಟ್ಬಿಟ್ಟು ಸಾಕಿನ್ನ ತಿಳ್ಕೊಂಡು ಅವ್ರು ಹಿಂಗೆ ಕಾಲು ಕಳ್ಕೊತ ಬಂದರು. ಹಾಗೆ ಎಲ್ಲ ಭಕ್ತರು ಬರೋರು ಮತ್ತು ಅವ್ರ ವಾಕ್ಯ ಸಿದ್ಧಿನೇ ಇತ್ತು. ಏನು ಅಂದದ್ದೆಲ್ಲ ಅವ್ರಿಗೆ ಯಾವಾಗಲೂ ಭಯ ಇದ್ದಿದ್ದಿಲ್ಲ. ಒಂದು ಶರ್ಪ ಹೆಡಿ ತಕೊಂಡು ಹಿಂಗೆ ಇದ್ರ ಬಂದ್ರೆ ಏ ಅಂತ ಹಿಂಗೆ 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 ಹಿಡಿತಿದ್ರು ಅವ್ರು ಹಿಂಗೆ ಕೈಯಾಗ ಆ ಶರ್ಪ. ಆ ಶರ್ಪ್ ಹಿಂಗೆ ಕೈಯಾಗ ಹಿಡಿದ್ರೆ ಹೆಡಿ ತಕೊಂಡು ಹಿಂಗೆ ನಿಂದಿರ್ಬೇಕು ಸೋಮನ. ಶರ್ಪ್ ಹಿಡಿದ್ರೆ ಪಟ್ನೆ ಹೊಡಿಬೇಕದು ಕೈಗೆ.
ಹಾಂ, ಹೊಡಿಬೇಕು ಹೊಡಿಬೇಕು.
ಆದ್ರೆ ಹೊಡಿತಾಕತ್ತ ಮತ್ತು ಅದು ಆ ಶಕ್ತಿ ಹಂಗಿತ್ತು. ಹಿಂಗೆ ಶರ್ಪ್ ಹಿಂಗೆ ಹಿಡಿದು ಹಿಂಗೆ ಕೈಯಾಗ ಹಿಡಿದ್ರೆ ಸೋಮ ಹೆಡಿ ತಕೊಂಡು ಸೋಮನೆ ಇರ್ತಿತ್ತು. ಹಾಂ ನಮಸ್ಕಾರಪ್ಪ, ಹೋಗಿನ್ನ ಹೋಗತ್ ಹಗರ್ ನೆಲ ಕಳಿಸಿ ಸುಮ್ಮ ಸರ ಹೋಗಿಬಿಡ್ಬೇಕು. ಇಂಥ ಶಕ್ತಿ ಅವ್ರದ್ದು, ಭಯ ಇದ್ದಿದ್ದಿಲ್ಲ ಅವ್ರಿಗೆ. ಹುಲಿನೇ ಬಂದದಂದ್ರೆ ಸಹಿತ ಬಾರಪ್ಪ ಬಾ ಅಂತೇಳಿ ಕೈಯಾಡ್ಸೋರು ಅದ್ರ ಮ್ಯಾಗ. ಅಂಥ ಗುಂಡಿಗೆ ಮತ್ತು ಅವ್ರದ್ದು ಹಂಗೆ ಒಂದು ಸಿದ್ಧಿನೇ ಹಂಗೆ ಪಡ್ಕೊಂಡಿದ್ರು. ಇಷ್ಟೆಲ್ಲ ಮಾಡ್ಕೋತ ಹಂಗೆ ಏನದ ಬಂದೆವು. ಮತ್ತು ಏನಪ್ಪ ಇದೆಲ್ಲ ಮಠ ಪಟ ಏನಿದು ಅದಾಗದ, ಏ ಅವೇನು ಚಿಂತೆ ಮಾಡ್ಬಾರ್ದು ಕೆಲಸ ಮಗನೇ ಮಗನೇ, ಈಗ ಅದು ಏನೂ ಚಿಂತಿಲ್ಲ. ಎಲ್ಲ ಮಠ ಅದು ಎಲ್ಲ ನಿಮ್ಗೆ ನಿಮ್ಗೆ ಆವಿಷ್ಯ ಕೊಟ್ಟು ಹೋಗ್ತೀನಲ್ಲಿ ಸುಳಿ ಮಕ್ಕಳೇ, ನಿಮ್ಗೆ ನಿಮ್ಗೆ ಆವಿಷ್ಯ ಕೊಟ್ಟು ಹೋಗ್ತೀನಿ. ಮುಂದೆ ಎಲ್ಲ ನೀವು ಮಠ ಮಾನ್ಯ ಏನೆಲ್ಲ ವೈಭವ ಎಲ್ಲ ನೀವೆಲ್ಲ ಜೋಗ್ ಜುಲಾಸ್ತೀರಪ್ಪ ಮಡ್ಯಾಣ ಯಪ್ಪ, ಸುಳ್ಳು ಹೇಳಂಗಿಲ್ಲ ನಾನು.
ಕಾರ ಕಾರಿನ ಮ್ಯಾಗ ಕಾರ
ಹಾಂ ಏ ಕಾರ ನಿಮಗೇನಪ್ಪ ಕಾರ್ನ್ಯಾಗ ಕೂತ ಅಡ್ಡಾಡ್ತೀರಿ, ಏನಿಲ್ಲ.
ನೀವು ಭಾರಿ ಸಾಕೊಂಡಿರಿ.
ಅವ ಅವ ಹೇಳಿ ವಾದಿಂದ ಅವನೇನು ಹೇಳ್ಕೋತ ಬಂದಾನ ಅವನಕ್ಕೆ ಅದಕ್ಕಿನ ಅವ್ನು ಹೇಳಿದ್ರಕಿನ ದುಪ್ಪಟ್ಟು ನಡ್ದಾವ. ಇವೆಲ್ಲ ನಮ್ಮ ಸಂಕಲ್ಪ ಇದ್ದಿದ್ದಿಲ್ಲ.
ಗುಂಡಿ
ಹೊಸ ತೇರು ಸಂಕಲ್ಪ ಇಲ್ಲ, ತೇರಿನ ಮನೆ ಸಂಕಲ್ಪ ಇಲ್ಲ, ಇದು ಇದು ಕಲ್ಯಾಣ ಮಂಟಪ ಸಂಕಲ್ಪ ಇಲ್ಲ. ಸುಮ್ಮನೆ ಇಟ್ಟು ಮಠ ಗುಡಿ ಆದ್ರೆ ಸಾಕತ್ ನಾವು ಅಂತಿದ್ದೆವು. ಎಲ್ಲನೂ ಅಭಿವೃದ್ಧಿ ಆಗ್ಲಕೈತೆ, ಜಾಗನೇ ಸಾಲವಲ್ದು. ಈಗ ಅಭಿವೃದ್ಧಿ ಮಾಡ್ಲಕ್ಕ ಜಾಗ ಸಾಲಾರ್ದಂಗೆ ಆಗ್ಯದ.
ಈ ಈ ಈ ದೊಡ್ಡ ಹೋಪ ಬಂಗಾರ ಹೋಪ ಅಂತ ಹೇಳಿದ್ದು ಬಂಗಾರ ಮಾರಿ ಹೋಯ್ತು.
ಹಾಂ ಇಲ್ಲಿ ಏ ಮಾತಾಡ್ಬೇಡ. ಎಲ್ಲಮ್ಮನ ಗುಡಿಗೆ ಹೋಗ್ಬೇಕಾದ್ರೆ ನಮ್ಗೆ ಅಯ್ಯಪ್ಪ ಅಂಥ ಹರ್ಯಾಣದಾಗ ಯಾರು ಹೋಗ್ಬೇಕದ್ದೇವು ಈ ಮಠದಿಂದ ಎಲ್ಲಮ್ಮನ ಗುಡಿಗೆ. ಬರೇ ಗುಂಡ್ಗಲ್ಲ ಕಲ್ಲ ಗುಂಡ್ಗಲ್ಲ ಮುಳ್ಳ ಇದ್ರಾಗ ಅಯ್ಯಪ್ಪ ಅಡೂರು ಯಾರು ಹೋಗ್ಬೇಕು ಅಲ್ಲಿಗೆ ಅತ್ತಿದ್ದೆವು. ಎಲ್ಲಮ್ಮನ ಗುಡಿಗೆ ಒಳಗಾಗ್ಯದ, ಒಡ್ಲಾಗಾಗಿ ಕೂತದ.
ಹಾಂ, ಎಲ್ಲ ಕಲ್ಲ, ಎಷ್ಟು ಗುಡ್ಡ ಏನು ಕಲ್ಲ ಎಲ್ಲ ತೆಗೆದು ಹೊಡೆದು ಅಪ್ಪೋರ್ ಕೈ ಮ್ಯಾಗ ಅಭಿವೃದ್ಧಿ, ರುದ್ರಮುನಿ ಶಿವಾಚಾರ್ಯರ ಕೈ ಮ್ಯಾಗ ಎಲ್ಲ ಅಭಿವೃದ್ಧಿ ಆಯಿತು. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹಂಗೆ ಅವ್ರು ಮಾಡ್ಲಕ್ಕೆ ತಯಾರದಾರ. ಎಲ್ಲ ಶಿಷ್ಯವರ್ಗ ಅವ್ರಿಗೆ ಬೆನ್ನೆಲುಬಾಗಿ ನಾವು ಎಲ್ಲ ಸೇವಾ ಮಾಡ್ಲಕ್ಕೂ ತಯಾರಿದ್ದೀವಿ. ಯಾವುದು ಕೆಲಸ ನಿಂದಿರುವುದಿಲ್ಲ. ಅವ್ರೇನು ಇಚ್ಛಾ ಮಾಡ್ತಾರ ಮಾಡಿದ್ದು ಆಗ್ಲಕತ್ತದ. ಮತ್ತು ನಾವು ಅತ್ತೀವಿ, ಏನಪ್ಪ ನೀನು ಸಾಕ್ಷಾತ್ ಮಡಿವಾಳ ಇದನ್ನು ಮಾಡ್ಲಿಕ್ಕೆ ಹುಟ್ಟಿ ಬಂದಿಯಪ್ಪ, ಆರಾಮ ಇರು ಅಂದ್ರೆ ನಿನಗೆ ಇರೋದು ಆಗೋದಿಲ್ಲ, ಇದು ಮಾಡ್ಲಿಕ್ಕೆ ಬಂದಿದ್ದೀಯಪ್ಪ, ನೀನು ಮಾಡು, ಇದೊಂದು ಜನ್ಮ ನೀನು ಮಾಡೋದೇ ಒಟ್ಟು ಮಾಡು, ಒಟ್ಟು ನೀನು ಜೀವಮಾನ ಇರುವವರೆಗೆ ಏನು ಮಾಡ್ತಿ ಮಾಡಪ್ಪ, ಏನು ಮತ್ತೆ ಆರಾಮಕ್ಕೆ ಮತ್ತೆ ಮುಂದೆ ಏನು ಗುರುನಾಥ್ ತೋರಿಸ್ತಾನವ, ಅವಾಗ ಏನು ನಿನ್ನ ಆರಾಮ ಅಲ್ತನ ನಿನಗೆ ಆರಾಮಿಲ್ಲಪ್ಪ ಯಪ್ಪ ಅಂತೀನಿ. ಏನಪ್ಪ ಮಾಡ್ಯಣ್ಣ, ಹೌದಪ್ಪ ಮಾಡ್ಬೇಕಲ್ಲಪ್ಪ. ಅವು ಭಾಳ ಚಟುವಟಿಕೆ ಮುತ್ತೆಯವರು. ಯಾವುದೇ ಒಂದು ಸಾಮಾನ, ಒಂದು ಸಣ್ಣದೊಂದು ಇಷ್ಟೇ ಸಾಮಾನು ಈ ಮಠದೊಳಗೆ ಇಲ್ಲೇ ಆದ, ಇಲ್ಲೇ ಅವ್ರಿಗೆ ಸಂಕಲ್ಪ ಎಂದು ಇಟ್ಟಿದ್ರೆ ಆ ಸಾಮಾನು ಹರ್ಕತ್ ಬಿದ್ದರೆ ಗಪ್ಪನೆ ಬಂದು ಹಿಡ್ಕೊಂಡು ಆ ಸಾಮಾನು ತೊಗೊಂಡು ಹೋಗ್ತಾರೆ ಆ ಕೆಲ್ಸಕ್ಕೆ. ಹಾಂ, ಎಷ್ಟು ತರಕ್ಕೆ ನಮ್ಮದು ಒಂದು ಕೀಟೆ ಮನ್ಯಾಗ ನಮಗೊಂದು ಹುಡುಕಾಡಿದ್ರು ಒಂದು ಸ್ವ ಒಂದು ಸೂಜಿ ಸಿಗೋಲ್ಲ, ಒಂದು ಕುರಿಪು ಸಿಗೋಲ್ಲ, ಒಂದು ಸಾಮಾನು ಸಿಗೋದಿಲ್ಲ. ಅಷ್ಟೆಲ್ಲ ಸ್ಮರಣ ಶಕ್ತಿ ಅವ್ರದ್ದು ದೊಡ್ಡದದ. ಅವರು ಅವ್ರ ಪವಾಡ ಒಳಗೇ ಅದಾವ ಅವು, ಇನ್ನೂ ಜನರಿಗೆ ಯಾರಿಗೇನೂ ಇನ್ನೂ ಹೊರಗೆ ಬಿದ್ದಿಲ್ಲ.
ಎಲ್ಲಿನ ಸಾಮಾನ್ಯ ಮಠದ ಯಾರು ಮುಟ್ಟಲ್ಲ.
ಸುಮ್ಮ ಸ್ವಲ್ಪ ಸ್ವಲ್ಪ ನಾವು ಹಾಗೇ ನೆದರಿಟ್ಕೊಂಡು ನೋಡ್ಕೋತ ಬರ್ತೀವಿ. ಆಹಾ, ಇದು ಒಳಗೆ ಏನೋ ಬೂದಿ ಮುಚ್ಚಿದ ಕೆಂಡ, ಇದು ಇದು ಬೂದಿ ಮುಚ್ಚಿದ ಕೆಂಡ ಅನ್ನುವಂಗೆ ನಮಗೆಲ್ಲ ಕೆಲವೊಂದು ಟೈಮ್ದಾಗ ಹಂಗೆ ಅನಿಸ್ತದ.
ಶರಣರ ಶರಣರ ಬಗ್ಗೆ ಇಲ್ಲಿ
ಯಾವ ಶರಣರು? ಹಾಂ, ನಮ್ಮ ಬಸಣ್ಣ ಸಾಧು ಅವರು ಈಗ ಸಾಧಾರಣ ಅವರು ಮೂವತ್ತೈದು ನಲವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಅವರು ನಿರಂತರ ಸೇವಾ ಮಾಡ್ಕೊಂಡು ಬಂದಾರ.
ದಾಸೋಹ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಒಳ್ಳೆ ಶವ.
ದೊಡ್ಡ ಸೇವಾ. ಅವ್ರ ಸೇವಾ ಹೆಂಗೆ ಆತು ಕೇಳಿದ್ರೆ ನೋಡ್ರಿ, ಮನ್ಯಾಗ ನಮ್ಗೆ ಪಟಕನೆ ಎರಡು ರೊಟ್ಟಿ ಉಣ್ಬೇಕಂದ್ರೆ ರೊಟ್ಟಿ ಇರುವುದಿಲ್ಲ. ಅವರು ಒಂದು ದಿವ್ಸಕ್ಕೆ ಎರಡು ಹಳ್ಳಿ ತಿರುಗಾಡಿ ದಾಸೋಗ ತೊಗೊಂಡು ಬರ್ತಾರೆ. ಸಾಮಾನ್ಯದಾಗದ ಅಲ್ಲ. ದಾಸೋಗ ತೊಗೊಂಬಂದ್ರೆ ಒಂದು ಅಂಕಣದೊಳಗೆ ಕಜ್ಜ ಒಣಗಿಸಿ ಒಟ್ಟುತ್ತಾರ. ಯಾವತ್ತು ನೋಡಿದ್ರು ಆ ಅಂಕಣದಾಗ ಕಜ್ಜ ಇರ್ತದ. ಮಠದ ಬೆನ್ನೆಲುಬಾಗಿ. ಹಾಂ ನೋಡು, ಅವನ ಮಡಿವಾಳಪ್ಪನ ನಾವು ಸುಮ್ಮ ಒಂದಿನ ನಾ ಎರಡು ದಿನ ಬರ್ತೀವಿ, ಸೇವಾ ಮಾಡ್ತೀವಿ, ಹೋಗ್ತೀವಿ, ನಾವು ದೊಡ್ಡವರಲ್ಲ. ಅವ ಎಲ್ಲ ನೋಡು, ಎಲ್ಲ ಸಂಪತ್ತದ ಅವಂಗೆಲ್ಲ ಒಟ್ಟು ಏನಿದ್ರು ಮನೆಯೊಳಗೆ ಬೇಕಾದ ಸಂಪತ್ತಿದ್ರು ಎಲ್ಲ ಅದನ್ನು ತ್ಯಾಗ ಮಾಡಿ ಬಂದು ಆ ಮಡಿವಾಳಪ್ಪ ಮುತ್ತೇನು ಸೇವಾ ಮಾಡ್ತಾನ. ದೊಡ್ಡ ಕೆಲಸ ಅದು. ಅದು ಯಾರು ನಿಂದು ನೋಡ್ರಿ ನೋಡ್ರಿ ಮಠದ ಬೆನ್ನೆಲುಬು ಯಾವತ್ತೂ ದಾಸೋಹಕ್ಕೆ ಏನೂ ಕೊರತೆ ಇಲ್ದಂಗೆ. ಹಾಂ, ಕಜ್ಜ ಹನ್ನೆರಡು ತಿಂಗಳು ಬೇಕಾದಷ್ಟು ಮಂದಿ, ಇವತ್ತು ನೂರು ಮಂದಿ ಬರಲಿ, ಇವತ್ತು ನಾಲ್ಕುನೂರು ಮಂದಿ ಬಂದಾರಂದ್ರು ಆಗಿಂದಾಗ ಸಾರ ಅನ್ನ ತಗೋ ಕಜ್ಜ ಎಷ್ಟು ಮೈ ಬೇಕಾದಷ್ಟು ಮಂದಿ ಉಂಡ್ರು ಸವಿಲಾರ್ದಷ್ಟು.
ದಾಸೋಗ ಮಾಡಿರ್ತಾರೆ. ಅವ್ರಿಗೆ ದೇವರ ಮಡಿವಾಳ ಮಹಂತ ಮಡಿವಾಳ ಅವರಿಗೆ ಸ್ವರ್ಗದ ಒಂದು ಬಾಗಿಲ ಅವರಿಗೆ ಯಾವತ್ತೂ ಅವರಿಗೆ ಕುಲ್ಲ ಇಡಲಿ ಅಂತ ನಾವು ಆ ಮಡಿವಾಳಪ್ಪ ಮುತ್ಯನ ಬಲ್ಲಿ ಬೇಡ್ಕೋಬೇಕಾಗ್ತದೆ. ಅವರು ದುಡಿದು ಶ್ರಮ ವಹಿಸಿದ್ದು ಅಷ್ಟು ಒಂದು ಒಳ್ಳೆಯ ಕೆಲಸ ಅವರು ಮಾಡ್ತಾರೆ. ಸಾಂಬ ಜಯ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ್.
ಮುಗಿಸ್ಬಿಡ್ರಿ.